ಕೇಂದ್ರ ಸರ್ಕಾರವು ಹಾಲು, ಮೊಸರಿನಿಂದ ಹಿಡಿದು ಪ್ರತಿಯೊಂದು ಉತ್ಪನ್ನಗಳಿಗೂ ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST ವಿಧಿಸುತ್ತಿರುವುದಕ್ಕೆ ಜನರಿಂದ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇತ್ತೀಚೆಗೆ ಪಾಪ್ಕಾರ್ನ್ಗೂ GST ವಿಧಿಸಿದ್ದು ಚರ್ಚೆಗೆ ಗ್ರಾಸವಾಗಿತ್ತು. ಇದರ ಬೆನ್ನಲ್ಲೇ ಎರಡು ಸಾವಿರ ರೂಪಾಯಿಗಿಂತ ಹೆಚ್ಚಿನ ಹಣವನ್ನ ಯುಪಿಐ ಮೂಲಕ ಕಳುಹಿಸಿದ್ರೆ ಅಥವಾ ಪಾವತಿ ಮಾಡಿದ್ರೆ ಶೇಕಡಾ ಹದಿನೆಂಟರಷ್ಟು GST ವಿಧಿಸಲಾಗುತ್ತದೆ ಎಂದು ತಿಳಿದುಬಂದಿದೆ. ಹೌದು, ಕೇಂದ್ರ ಸರ್ಕಾರವು ಎರಡು ಸಾವಿರ ರೂಪಾಯಿ ಅಥವಾ ಅದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ಪೇಮೆಂಟ್ ಮಾಡಿದರೂ ಕೂಡ GST ಪಾವತಿಸಬೇಕಾಗುತ್ತದೆ. ಯುಪಿಐ ಪಾವತಿಗೆ GST ಹೇರುವ ಕುರಿತು ಕೇಂದ್ರ ಸರ್ಕಾರ ಚಿಂತನೆಯನ್ನ ಮಾಡ್ತಾ ಇದೆ. ಇದರ ಕುರಿತು ಇದುವರೆಗೆ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಹಾಗೊಂದು ವೇಳೆ GST ಜಾರಿಯಾದರೆ ವ್ಯಾಪಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಭಾರಿ ಪ್ರಮಾಣದಲ್ಲಿ ತೊಂದರೆಯಾಗಲಿದೆ. ದೇಶದಾದ್ಯಂತ ಈಗ ಯುಪಿಐ ಪಾವತಿ ಜಾಸ್ತಿಯಾಗಿದೆ. ನಿತ್ಯ ಕೋಟ್ಯಾಂತರ ಜನ ಇದರ ಮೂಲಕವೇ ವಹಿವಾಟನ್ನು ನಡೆಸ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲೂ ಫೋನ್ಪೇ, ಗೂಗಲ್ ಪೇ ಸೇರಿ ಹಲವು ಆಪ್ಗಳ ಮೂಲಕ ಜನ ಆನ್ಲೈನ್ ಪಾವತಿಯನ್ನ ಮಾಡ್ತಾರೆ. ಬೇರೆಯವರಿಗೆ ಹಣ ವರ್ಗಾವಣೆಯನ್ನ ಮಾಡ್ತಾರೆ. ಆದ್ರೆ ಕೇಂದ್ರ ಸರ್ಕಾರವು GSTಯನ್ನ ಜಾರಿಗೆ ತಂದ್ರೆ ಜನರಿಗೆ ಅನಾನುಕೂಲ ಆಗಲಿದೆ ಎಂದು ಹೇಳಲಾಗ್ತಾ ಇದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಯುಪಿಐ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕಳುಹಿಸಿದ್ರೆ ಅವರಿಗೆ ಯಾವುದೇ GST ಅನ್ವಯವಾಗುವುದಿಲ್ಲ. ಅದೇ ವ್ಯಕ್ತಿಯು ಎರಡ್ ಸಾವಿರದ ಒಂದು ರೂಪಾಯಿ ಕಳುಹಿಸಿದ್ರೆ ಒಂದು ರೂಪಾಯಿಗೂ ಶೇಕಡಾ ಹದಿನೆಂಟರಷ್ಟು GSTಯನ್ನ ಕಟ್ಟಬೇಕಾಗುತ್ತದೆ. ಮೊತ್ತ ಹೆಚ್ಚಾದಂತೆಲ್ಲ ಜನರ ಖಾತೆಯಿಂದ ಹೆಚ್ಚಿನ ಮೊತ್ತವು GST ರೂಪದಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂದಾಯವನ್ನ ಮಾಡಿಕೊಡಬೇಕಾಗುತ್ತದೆ ಎಂದು ಹೇಳಲಾಗ್ತಿದೆ.